ಪರಮ ಪೂಜ್ಯ ಬ್ರಹ್ಮಶ್ರೀ ನಾರಾಯಣಗುರು ಅವರ ಗುರುಪೂಜಾ ಕಾರ್ಯಕ್ರಮ 13ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಸಾಮೂಹಿಕ ಸತ್ಯನಾರಾಯಣ ಪೂಜೆ ಸಮಾರಂಭವನ್ನ Chikkamagaluru ಜಿಲ್ಲೆಯ ಕೊಪ್ಪ ತಾಲೂಕಿನ ಬಸರಿಕಟ್ಟೆಯಲ್ಲಿ Kogre ಶಾಂತಿ ಗ್ರಾಮದ ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘ ಅದ್ದೂರಿಯಾಗಿ ಹಮ್ಮಿಕೊಂಡಿತ್ತು.
ಓಂ ಶ್ರೀ ಗುರುವೇ ನಮಃ. ಓಂ ಶ್ರೀ ಗುರುವೇ ನಮಃ. ಗುರುವೇ ಗುರುವೇ ನಾರಾಯಣ ಶ್ರೀ ಗುರುವೇ ಬ್ರಹ್ಮಶ್ರೀ
ಈ ವೇಳೆ ಸಮಾಜಮುಖಿ ಸೇವೆ ಸಲ್ಲಿಸಿದ ಗಣ್ಯರನ್ನ ಸನ್ಮಾನಿಸಲಾಯಿತು. ಅಲ್ಲದೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ವಿದ್ಯಾರ್ಥಿಗಳನ್ನ ಅಭಿನಂದಿಸಲಾಯಿತು. ಇನ್ನು ಸುಂದರ ವೇದಿಕೆಯಲ್ಲಿ ಪುಟಾಣಿಗಳು ಸೊಗಸಾಗಿ ನೃತ್ಯ ಮಾಡುವ ಮೂಲಕ ನೆರೆದಿದ್ದವರನ್ನ ರಂಜಿಸಿದ್ರು. ಇನ್ನು ಇದೇ ವೇಳೆ ನಾರಾಯಣ ಗುರು ಅವರ ಆದರ್ಶ ಸಮ ಸಮಾಜ ಕಟ್ಟೋದಕ್ಕೆ ನಾರಾಯಣ ಗುರುಗಳು ಮಾಡಿದ ಹೋರಾಟವನ್ನ ಸಂಸದ ಕೋಟ ಶ್ರೀನಿವಾಸ್ ಪೂಜಾರಿ ಅವರು ಮೆಲುಕು ಹಾಕಿದ್ರು.
ತ್ರಿಮೂರ್ತಿಗಳಲ್ಲೊಬ್ಬ ಬ್ರಹ್ಮ ಮಾಡಿರುವ ಸೃಷ್ಟಿಯಲ್ಲಿ ಜಾತಿ, ಧರ್ಮ, ವರ್ಗ, ಮೇಲು ಕೀಳು ಎಲ್ಲ ಇದೆ. ಆದರೆ ಆಧುನಿಕ ಬ್ರಹ್ಮನಾಗಿರುವಂಥ ನಾರಾಯಣ ಗುರುಗಳಲ್ಲಿ ಒಂದೇ ಜಾತಿ, ಒಂದೇ ಧರ್ಮ, ಎರಡು ಧರ್ಮ ಕೂಡ ಇಲ್ಲ ಅಂತ ಮಹಾತ್ಮ ಗಾಂಧೀಜಿಯವರು ಉದ್ಗರಿಸಿದ್ರಂತೆ. ಹಾಗಾಗಿ ನಾರಾಯಣ ಗುರುಗಳು ಅವತ್ತಿಂದ ಇವತ್ತಿನವರೆಗೂ ಕೂಡ ನಮಗೆ ಆದರ್ಶಪ್ರಾಯರಾಗಿ ಇಡೀ ಸಮಾಜ, ಕೇವಲ ಈಡಿಗರು, ಬಿಲ್ಲವರು, ನಾಮಧಾರಿಗಳು, ದೇವರು ಮಾತ್ರ ಇದನ್ನು ನಾರಾಯಣ ಗುರುಗಳನ್ನ ಪೂಜೆ ಮಾಡೋದಲ್ಲ, ಇಡೀ ಜಗತ್ತು ನಾರಾಯಣ ಗುರುಗಳ ಸಂದೇಶವನ್ನು ಹೇಳುತ್ತೆ.
ರಾಷ್ಟ್ರೀಯ ಬಿಲ್ಲವ ಮಹಾಮಂಡಲದ ಅಧ್ಯಕ್ಷರಾದ ರಾಜಶೇಖರ್ ಕೋಟ್ಯಾನ್, ಸಮಾಜ ಸೇವಾ ಸಂಘಗಳ ಒಕ್ಕೂಟದ Chikkamagaluru ನ ಅಧ್ಯಕ್ಷರಾದಂತಹ ಎಚ್.ಎಂ. ಸತೀಶ್ ಸೇರಿದಂತೆ ಶರತ್ ಡಿ ಕಲ್ಲೆ, ವಾಸು ಪೂಜಾರಿ, ಆಶಲತಾ, ರೂಪಾ ಸಂತೋಷ್ ಸುವರ್ಣ, ಸುಧಾಕರ್, ರತ್ನಾಕರ್, ಪಾಂಡುರಂಗ ಸಾಲಿಯಾನ್, ಕೆಪಿ ಪುರುಷೋತ್ತಮ್, ಎಸ್ ಮಹೇಶ್, ಸಂಜೀವ ಎನ್ಎ, ಹರೀಶ್, ಮಂಜಪ್ಪ ಪೂಜಾರಿ ಸೇರಿದಂತೆ ಸಮಾಜದ ಮುಖಂಡರು, ಹಿರಿಯರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಈ ನಾರಾಯಣ ಗುರು ಜಯಂತಿಯನ್ನ ನಾವು ಬೇರೆ ಬೇರೆ ಸಮಾಜದವರು ಅವರವರ ಗುರುಗಳ ಜಯಂತಿಯನ್ನ ಮಾಡ್ತಾರೆ. ಆದರೆ ಅದು ಯಾವತ್ತೂ ಸರ್ಕಾರ ನಿರ್ಧಾರ ಮಾಡಿರುತ್ತೆ ಅಥವಾ ಸರ್ಕಾರದ ಆಸುಪಾಸಿನ ದಿನದಲ್ಲಿ ಮಾಡ್ತಾ ಇರೋದು ನಾವು ನೋಡ್ತೇವೆ. ಆದರೆ ಇತಿಹಾಸದಲ್ಲಿ ಬ್ರಹ್ಮಶ್ರೀ ನಮ್ಮ ನಾಮಾಂಕಿತ ನಾರಾಯಣ ಗುರುಗಳ ಏನು ಜನ್ಮದಿನವನ್ನು ವರ್ಷ ಪೂರ್ತಿ ಒಂದಲ್ಲ ಒಂದು ನಮ್ಮ ಸಮಾಜದ ಘಟಕಗಳು ನಿರ್ವಹಿಸ್ತಿದ್ದಾವೆ ಅನ್ನೋದು ಅತ್ಯಂತ ಸಂತೋಷದ ವಿಚಾರ ಅನ್ನೋ ಮಾತನ್ನು ನಾನು ಘಂಟಾಘೋಷವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ನಾರಾಯಣ ಗುರುಕುಲ ತತ್ವ ಸಂದೇಶವನ್ನು ಇಡೀ ದೇಶ ವಿದೇಶೋಡು ಇಡೀ ವರ್ಲ್ಡ್ ಗುರುಕುಲ ಎಂಚಿನ ಆರ್ನ 74 ವರ್ಷದ ಜೀವನವನ್ನು ತ್ಯಾಗ ಮಲ್ದೇರು. ಇಡೀ ಹಿಂದುಳಿದ ಸಮಾಜೋಗು ಒನ್ಲಿ ಬಿಲ್ಲ ಒಂದತ್ತು ನಮ್ಮ ಖಾಲಿ ಬಿಲ್ಲಂದು ಇಡೀ ಹಿಂದುಳಿದ ಸಮಾಜೋಗು ಆರು ಕೊರ್ತಿನ ತ್ಯಾಗ ಬಲಿದಾನ ಗೊತ್ತಾವಡು ಪನ್ಪಿನ ಉದ್ದೇಶೋಗು ಯಾನ ಫಿಲ್ಮ್ ಲೈನ್ ಇತ್ತಿನ ಹೆಸರು ನಾರಾಯಣ ಗುರುಕುಲ್ನ ಪಿಕ್ಚರ್ ಮಲ್ಪನ ಹೆಂಗೆ ಭಾಗ್ಯ ತಿಕ್ಕಂಡು ಆ ಭಾಗ್ಯಗ ತಿಕ್ಕಿನೇನ ಆ ಫಿಲ್ಮ್ ಮಲ್ತದ್ದು ರಾಜ್ಯ ಪ್ರಶಸ್ತಿ ತಿಕ್ಕೊಂಡು ರಡ್ರಡ್ ರಾಜ್ಯ ಪ್ರಶಸ್ತಿ ತಿಕ್ಕೊಂಡು ಐಕ್.
ಸಂಘ 13 ವರ್ಷ ಆಂಡ್ ಸ್ಥಾಪನೆ ಆದ. ಈ ಸಂಘದ ಒಂಜಿ ಮೂಲ ಎಂಚ ಬತ್ತನ್ ಪಂಡ ಪಂಡ ಸಂಘ ಮಲ್ಪುನಂಚಿನ ವಿಚಾರ ಎಂಚ ಬತ್ತನ ಪಂಡ ದೇವಸುವರ್ಣರ್ನ ಮರಣದ ದಿನ ನಾರಾಯಣಣ್ಣೆ ಅಂಚನೆ ಎನ್ನ ಜೊತೆ ಟಪ್ಪನ ಒಂಜಿ ಆಜಿಯಲ್ ಜನ ಮರಣದ ದಿನ ಎಂಕಲ ಮನಸ್ಸಿಗೆ ಒಪ್ಪಗ್ಗುಂಡು ಇಂಚ ಒಂಜಿ ಸಂಘಟನೆ ನಮ್ಮ ಮಲ್ತಂಡ ದಾನಾಯ Kogre ಬಾಗೋಡು ಪಂಡದೆ ಅಂಚಾದ ಅಂಚ ಪಾತೆರಿಯ ಪಾತೆರ್ದಾಯ ಕೂಡಲೇ ಎಂಕಲ್ನ ಜಯಣ್ಣೇರು ಯಾನ ಪಂಡ ಬರ್ಪಿ ತಿಂಗಳು ಕೊಪ್ಪದ ಮೀಟಿಂಗ್ ಪೋಪೆ ಮೀಟಿಂಗ್ ಪೋತು ಎಂಕಲ್ ಪಾತೆರ್ದು ಸಂಘ ಸ್ಥಾಪನೆ ಮಲ್ಪನ ವಿಚಾರ ಪಾತೆರ್ಗ ಅಂದ್ ಓಲೋ ಒಂಜಿ ಭಾಗ ಎಂಕ್ ಅನ್ಸುಂಡು ಇನಿ ಈ ಸಮಯ ಮಟ್ಟಲ ದೇವಸುವರ್ಣನ ಆಶೀರ್ವಾದ ಎಂಕಲ್ನ ಮಿತ್ತುಂಡು ಅನ್ಪಂಡದು ಎನ್ನ ಅನಿಸಿಕೆ.
ನಮ್ಮ ಸಂಘಟನೆ ಇನಿ ಒಂಜಿಗೆ ಮೀಸಲಾದ ಉಪ್ಪರ ಬಲ್ಲಿ ಏಪಲ ನಮ್ಮ ಉಪ್ಪೊಡು ದುಂಬು ನಮ್ಮನ ಬಿಲ್ಲವ ಜನಕ್ಲೇನು ಒಂಜಿ ದೇವಸ್ಥಾನಕ್ಕೆ ಪೋರೆ ಬಿಡೊಂದಿತ್ತು ದೇಗು ಪಂಡ ಆತು ನಮ್ಮ ಕೆಳ ಮಟ್ಟೊಡಿತ್ತ. ಈ ಸಂಘಟನೆ ಜಾಸ್ತಿ ಆಯ್ಲಕ್ಕನೆ ನಮ್ಮ ಒಂತೆ ವಿದ್ಯಾಭ್ಯಾಸನೂ ಜಾಸ್ತಿ ಆಂಡು ಆಯ್ತು ಬೊಕ್ಕ ಜನಕ್ಲು ಪೋಡರೆ ಶುರು ಮಲ್ಪೇರು. ನಮ್ಮನ ಬಿಲ್ಲವ ಸಂಘ ಜಾಸ್ತಿ ಆಂಡು ಪಂಡ ಬೇತೆ ಸಂಘ ಸಮಾಜದಗಳು ನಮ್ಮನ್ ತೂದು ಪೋಡಿವೇರು ದುಂಬು ಪೋಡಿ.
ಇನ್ನು ಈ ಸುಂದರ ಕಾರ್ಯಕ್ರಮಕ್ಕೆ ಕೃಷ್ಣ ಎಸ್ ಪೂಜಾರಿ, ಉದಯ್ ಪೂಜಾರಿ, ರಾಜು ಪೂಜಾರಿ, ನಾರಾಯಣ ಪೂಜಾರಿ ಅವರು ಅನ್ನ ಸಂತರ್ಪಣೆಯ ಸೇವೆ ಮಾಡಿ ಸಹಕಾರ ನೀಡಿದರು. ಅಲ್ಲದೆ 2023-24ನೇ ಸಾಲಿನ ವಾರ್ಷಿಕೋತ್ಸವಕ್ಕೆ ದೇಜು ಪೂಜಾರಿ, ನಾರಾಯಣ ಸುವರ್ಣ, ಸತೀಶ್, ಸುಧಾಕರ್, ಕೃಷ್ಣ ಪೂಜಾರಿ, ಉದಯ್ ಪೂಜಾರಿ ಅಂತಹ ಮಹನೀಯರು ಧನ ಸಹಾಯ ಮಾಡಿ ಕಾರ್ಯಕ್ರಮದ ಅಂದವನ್ನ ಹೆಚ್ಚಿಸಿದ್ರು. ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೆ Kogre ಶಾಂತಿ ಗ್ರಾಮದ ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ನೂರಾರು ಮಂದಿ ಭಾಗವಹಿಸಿ ಕಾರ್ಯಕ್ರಮವನ್ನ ಯಶಸ್ವಿಯಾಗಿಸಿದ್ರು. ಬ್ರಹ್ಮಶ್ರೀ ನಾರಾಯಣಗುರು ಸಮಾಜ ಸೇವಾ ಸಂಘದ ಅಧ್ಯಕ್ಷರಾದ ಎನ್ಎಸ್ ಕೃಷ್ಣ ಪೂಜಾರಿ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ್ರು. ಸಂಘದ ಗೌರವ ಅಧ್ಯಕ್ಷರಾದ ನಾರಾಯಣ ಸುವರ್ಣ ಅವರು ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಉತ್ತಮ ರೀತಿಯಲ್ಲಿ ಕಾರ್ಯಕ್ರಮವನ್ನ ಮಾಡುವ ನಿಟ್ಟಿನಲ್ಲಿ ಯೋಜನೆಯನ್ನ ರೂಪಿಸಲಾಯಿತು.
Shashi Bettadakoralu, public impact, Koppa.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.